ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ತುಂಬೋದಕ್ಕೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹಾಗೂ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಟ್ಟು ಅವರಿಗೆ ವಿಧಾನಸಭೆಗೆ ಆರಿಸಿ ಕಳಿಸ್ಕೊಡ್ಬೇಕು. ಯಾಕೆಂದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಕಾರ್ಯಚಟುವಟಿಕೆ ಅಷ್ಟು ಚೆನ್ನಾಗಿ ಜನಗಳ ಒಗ್ಗೂಡಿಕೆಯಾಗಿ ಸರ್ವ ಜನಾಂಗದ ನಾಯಕರಾಗಿ ಬೆಳೆಯುವ ಹೊರಹೊಮ್ತಾ ಇದ್ದಾರೆ. ಮತ್ತೆ ಯೂತ್ಗೆ ತುಂಬಾ ಇಷ್ಟವಾದಂತ ವ್ಯಕ್ತಿಯಾಗಿದ್ದಾರೆ. ಯೂತ್ ಯುವ ಯುವ ಕಾರ್ಯಕರ್ತರಿಗೆ ಚೈತನ್ಯ ತುಂಬುತ್ತಾ ಕೆಲಸ ಕಾರ್ಯಗಳನ್ನ, ತಂದೆ ಕೆಲಸ ಕಾರ್ಯಗಳನ್ನ ನೋಡ್ತಾ ಕ್ಷೇತ್ರಾದ್ಯಂತ ಹಾಗೂ ರಾಜ್ಯಾದ್ಯಂತ ಯಾವುದೇ ಚುನಾವಣೆ ಬರಲಿ, ಏನೇ ಯಾರ ಪರವಾಗಿ ಚುನಾವಣೆ ಓಡಾಡಬೇಕು ಅಂದ್ರೂ ಅವರು ಹಿಂದೇಟ್ ಹಾಕ್ತಾನೆ. ಎಲ್ಲಾ ಕಡೆ ಚುನಾವಣೆ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಂದ್ಬಿಟ್ಟು ಎಲ್ಲರಿಗೂ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಪಕ್ಷ ಬಲವರ್ಧನೆಗೋಸ್ಕರ ಅವರು ಓಡಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿಯು ಸಿಗೋದು ನಮ್ಮ ಪಕ್ಷದಲ್ಲಿ ಅಪರೂಪ. ಆದ್ರಿಂದ ಇಂಥ ಧೀಮಂತ ನಾಯಕರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಮ್ಮ ಸಿದ್ದರಾಮಯ್ಯ ಅಖಿಲ ಕನ್ನಡ ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕಲಿಂದ ನಾವು ಆಗ್ರಹಿಸ್ತೇವೆ. ಪಕ್ಷವೂ ಸಹ ಯೋಚನೆ ಮಾಡಿ ಇವರಿಗೆ ಈ ಬಾರಿಯ ಟಿಕೆಟ್ ಕೊಟ್ಟು ನಮ್ಮ ಮೈಸೂರು ವರ್ಣ ಕ್ಷೇತ್ರ ಹಾಗೂ ಚಾಮುಂಡಿ ಕ್ಷೇತ್ರದ ಕಳೆದ ಬಾರಿ ಏನು ಉಸ್ತುವಾರಿ ವಹಿಸ್ಕೊಂಡಿದ್ರು ಅತಿ ಹೆಚ್ಚು ಮತದಾನವಾಗಿದೆ. ಎಲ್ಲಾ ಜನಾಂಗಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗಿ ಎಲ್ಲಾ ಜನಾಂಗಗಳು ಏನ್ ಮುನ್ಸ್ಕ ಕಳೆದ ಬಾರಿ ಏನ್ ಮುನ್ಸ್ಕೊಂಡಿತ್ತು ಅವ್ರೆಲ್ಲಾರನ್ನು ಕರೆಸಿ ಮಾತಾಡಿ ಎಲ್ಲಾರನ್ನು ವಿಶ್ವಾಸ ತಗೊಂಡು ನೀವೇ ಚುನಾವಣೆ ಉಸ್ತುವಾರಿ ವಹಿಸಬೇಕು ಅಂತ ಒಕ್ಕಲಿಂದ ನಮ್ಮ ಆಗ್ರಹ ಆಗಿತ್ತು. ಅವಾಗ ಮತದಾರರೆಲ್ಲ ನಮ್ಮ ಚಾಮುಂಡೇಶ್ವರಿ ಆಗಲಿ ವರ್ಣದವರಾಗ್ಲಿ ಎಲ್ಲ ಎಲ್ಲರಿಗೂ ಸಾವಿರ ಮನವಿಗೆ ಹೋಗೊಟ್ಟು ಅವರು ಉಸ್ತುವಾರಿ ವಹಿಸಿ ಎಲ್ಲರನ್ನು ಒಂದು ಮಾಡಿ ಚುನಾವಣೆ ಚೆನ್ನಾಗಿ ನಡೆಸಿದ್ದಾರೆ. ಕಳೆದ ಬಾರಿ ಲೋಕಸಭೆಗೂ ಸಹ ಚಾಮರಾಜನಗರ ಆಗಲಿ, ಮೈಸೂರು ಆಗಲಿ, ಮೈಸೂರು ಕೊಡಗು ಆಗಲಿ, ಮತ್ತೆ ಇನ್ನೂ ಇದು ಉಳಿತ ಕ್ಷೇತ್ರ ಬೆಂಗಳೂರು ಸುತ್ತಮುತ್ತ ಎಲ್ಲ ಉತ್ತರ ಭಾಗ ಕ್ಷೇತ್ರಗಳೆಲ್ಲ ಓಡಾಡಿ ಅವರು ಚೆನ್ನಾಗಿ ಜನಮನೆ ಗಳಿಸಿದ್ದಾರೆ. ಇಂಥ ವ್ಯಕ್ತಿಯನ್ನು ಕಾಂಗ್ರೆಸ್ ಪಕ್ಷ ಉಳಿಸ್ಕೋಬೇಕು, ಇವರಿಗೆ ಹೆಚ್ಚಿನ ಶಕ್ತಿ ನೀಡಬೇಕು ಅಂತ ನಾವಾದರೂ ಭಾವಿಸ್ತೇವೆ. ಆದ್ರಿಂದ ಮುಂಬರುವ ಚುನಾವಣೆ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಖಂಡಿತ ಟಿಕೆಟ್ ಅವ್ರಿಗೆ ಕೊಟ್ಟು ಅವರು ಪರಿಷತ್ ಚುನಾವಣೆಗೆ ಆಯ್ಕೆ ಮಾಡಲೇಬೇಕು ಅಂತ ನಾವು ಹೈಕಮಾಂಡ್ನ ಆಗ್ರಹ ಮಾಡ್ತೀವಿ ಮತ್ತೆ ವಿನಂತಿಸಿಕೊಳ್ತೀವಿ. ಸಿದ್ದರಾಮಯ್ಯ ಸಾಹೇಬರನ್ನು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲಾ ಸದಸ್ಯರನ್ನು ಎಲ್ಲಾ ಮುಖಂಡರುಗಳನ್ನು ಸಹ ನಾವು ಆಗ್ರಹಿಸ್ತೀವಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷ ಈ ದಿಶೆಯಲ್ಲಿ ಕಾರ್ಯೋನ್ಮುಖನಾಗಿ ಅವರಿಗೆ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಾವು ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕೊಲಿಂದ ನಾವು ವಿನಂತಿ ಮಾಡ್ಕೊಳ್ತೇವೆ. ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಸರ್, ಅದ್ರ ಸೂಕ್ತ ಸ್ಥಾನಮಾನ ಕೊಡಬೇಕು. ಯಾಕಂದ್ರೆ ಇವರು ಶಾಸಕರಾಗಿ ತುಂಬಾ ಹೆಸರು ಮಾಡೋದ್ರಿಂದ ಇಂಥ ವ್ಯಕ್ತಿನ ಉಳಿಸ್ಕೋಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲೇ ನಮ್ಗೆ ನಮ್ಮ ಇದು ಸರ್, ಕಾರ್ಯಕರ್ತರು ಉಳಿಸ್ಕೋಬೇಕು, ಇಂಥ ವ್ಯಕ್ತಿನ ಉಳಿಸ್ಕೋಬೇಕು, ಇವರು ಶಾಸಕರಾಗಿ ಬರಬೇಕು ಅಂತ ನಮ್ಮೆಲ್ಲರ ಆಸೆ ಸರ್. ಸರ್ ಮತ್ತೆ ಕೊಡಬೇಕು ಅಂತಲ್ಲ, ಮುಂದೆ ಚುನಾವಣೆಗಳಿದೆ, ಬಿಬಿಎಂಪಿ ಚುನಾವಣೆ ಬರುತ್ತೆ, ನಗರಸಭೆ ನಗರಸಭಾ ಮತ್ತೆ ನಗರ ಪಾಲಿಕೆ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತಿ ಬರುತ್ತೆ. ಅದಲ್ಲಿ ಅವ್ರು ಗೆದ್ದು ಬಂದು ಜನನವರಾಗಿ ಗಳಿಸ್ಕೊಂಡು ಬರ್ಬೋದಲ್ಲ ಸರ್ ಅವ್ರ ಮುಂದಕ್ಕೆ. ಅವ್ರಿಗೇನ್ ಬೇಡ ಅಂತ ಏನ್ ಹೇಳ್ತಿಲ್ಲ ಸರ್, ಪಕ್ಷದಲ್ಲಿ ಕೊಡಬೇಡಿ ಅಂತ ನಾವೇನು ಹೇಳ್ತಿಲ್ಲ. ಇವ್ರು ಆಲ್ರೆಡಿ ಶಾಸಕರಾಗಿ ಜನಮನೆ ಗಳಿಸ್ಕೊಂಡಿರೋದ್ರಿಂದ ಮುಂದೆ ಬರೋರಿಗೆಲ್ಲ ಇವ್ರು ದಾರಿ ದೀಪ ಆಯ್ತಾರೆ, ನಾವು ಶಕ್ತಿ ತುಂಬ್ತಾರೆ ಅನ್ನೋ ಕೆಲಸಕ್ಕೆ ನಾವು ಅವ್ರಿಗೆ ಕೊಡಬೇಕು ಅಂತ ನಾವು ಒತ್ತಾಯಪೂರ್ವಕವಾಗಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದೀವಿ ಸರ್.